ಹತ್ತತ್ತಿಗೆ ಅಂತಿದ್ರು.
ನಮಸ್ತೆ ಸ್ನೇಹಿತರೆ, ಎಚ್ ವೈ ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. Deepavali ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತು ಏನೆಲ್ಲ ಮಾಡಿದ್ವಿ, ದೀಪಾವಳಿಯ ಫಸ್ಟ್ ಡೇ ಏನೆಲ್ಲ ಸೆಲೆಬ್ರೇಷನ್ ಮಾಡಿದ್ವಿ ಎಲ್ಲವನ್ನ ತಿಳ್ಕೊಳ್ಳೋಣ ಬನ್ನಿ. ಮತ್ತೆ ತಡ.
ಅಲ್ಲ, ಅದಕ್ಕೆ ಕಾಕೆ ಕಾಳದೆ ಅಷ್ಟು ಇಷ್ಟು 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 ಇಷ್ಟೇ ಬಿಡೋದು. ಏನ
ನಾಳೆ ಲಕ್ಷ್ಮೀ ಪೂಜೆ ಮಾಡ್ಲಿಕ್ಕೆ ನಾವು ಇವತ್ತೇನೆ ನೈಟ್ ಇದೆಲ್ಲ ಮಾಡ್ಕೊಳ್ತಾ ಇದೀವಿ ತಯಾರಿ. ಚೆಂಡಿನ ಹೂವು ನಮಗೆ ಅರವತ್ತು ರೂಪಾಯಿಗೆ ಎರಡು ಕೆ ಜಿ ಸಿಕ್ತು ಸ್ನೇಹಿತರೆ. ಹಾಗೆ ನಮ್ಮ ಕಡೆ ಎಲ್ಲ ಈ ಏನ್ ನೋಡಿದ್ರಲ್ಲ ಟಮಟೆ ಬಡಿಯೋದು ಅಥವಾ ಅಲ್ಲಿಗೆ ಸಾರಿದ ಮೇಲೆ ನೆಕ್ಸ್ಟ್ ಡೇ ಕರಿಕಲ್ ಪೂಜೆ ಇರುತ್ತೆ. ಅದಾದ್ಮೇಲೆ ನಾವು ಲಕ್ಷ್ಮೀ ಪೂಜೆಯನ್ನ ಸ್ಟಾರ್ಟ್ ಮಾಡಬೇಕು. ಇವಾಗ ಇಲ್ಲಿ ಏನೆಲ್ಲ ನಡೀತು, ಏನೆಲ್ಲ ಮಾಡಿದ್ವಿ ಬನ್ನಿ ನೋಡೋಣ.
ಸಪ್ರೇಟ್ ಮಾಡ್ಕೊಂಡ್ರೆ ನಾವು ನಾಳೆ ಹಬ್ಬಕ್ಕೆ ಚೆಂಡಿನ ಹೂನ ತಂದಿದ್ದೀವಿ. ಎಷ್ಟಿರ್ಬೋದು ಕೆ ಜಿಗೆ ಹೇಳಿ ನೋಡೋಣ. ಯಾವ್ದು ಬೇಕು ನೋಡು, ಇಲ್ಲಿ ಹೇಳ್ತಾನೆ. ಕೆಂಪುದಂದ್ರೆ ಕೆಂಪುದು, ದೊಡ್ಡದಂದ್ರೆ ದೊಡ್ಡದು.
ಶಿಕಾರಿಪುರದಿಂದ ಪೂಜಾ ಸಂತೆಯಲ್ಲಿ ತಂದಿದ್ಲು ಕಣ್ರಿ, ಅರವತ್ತು ರೂಪಾಯಿ ಎರಡು ಕೆ ಜಿ ಹಂಗೆ. ನಾನು ಅಮ್ಮ ಸಪ್ರೇಟ್ ಮಾಡಿಕೊಡು ಹೂವನ್ನ, ದೊಡ್ಡ ತುಂಬ ದೊಡ್ಡ ದೊಡ್ಡ ಹೂವು ಇದ್ವು, ಮೀಡಿಯಮು ಇದ್ವು. ಸೊ ಅಮ್ಮ ಹೇಳ್ತಾ ಇದ್ರು, ಸಣ್ಣ ಸಣ್ಣ ಸ್ವಲ್ಪ ಸೈಡ್ಗೆ ಇಟ್ಟಿಟ್ಟಿರು, ನಾಳೆಗೆ ಹಬ್ಬಕ್ಕೆ ಬೇಕು ಅಂಥೇಳಿ, ಮಿಕ್ಕಿದ್ದನ್ನ ಮಾಲೆ ಮಾಡೋಣ ಅಂಥೇಳಿ ಅಮ್ಮ ಪೋಣಿಸ್ತಾ ಇದಾರೆ. ನಾನು ಹೂವನ್ನ ಸಪ್ರೇಟ್ ಸಪ್ರೇಟ್ ಮಾಡಿ ಅವ್ರಿಗೆ ಕೊಡ್ತಾ ಇದ್ದೇನೆ. ಹಾಗೆ ಸಣ್ಣ ಹೂವನ್ನು ಕೂಡ ನಾವು ಎತ್ತಿಟ್ಕೊಳ್ತಾ ಇದೀವಿ ಸ್ನೇಹಿತರೆ. ಪೋಣಿಸ್ತಾ ನಾವು ಒಂದೊಂದೇ ಬಾಗಿಲಿಗೆ ಹಾಕುವ ಅಂಥೇಳಿ ಅಮ್ಮ ಸ್ಟಾರ್ಟ್ ಮಾಡಿದ್ರು. ಇದು ಸೂಜಿ ಬಂದು ಹೂವನ್ನ ಪೋಣಿಸಕ್ಕೆ ಅಂತಾನೆ ದಬ್ಬಣ ತರ ಬರುತ್ತೆ, ಆ ತರ ದೊಡ್ಡ ಸೂಜಿ. ದಬ್ಬಣ ಅಂದ್ರೆ ದಪ್ಪ ಇರುತ್ತೆ, ಇದು ಸ್ವಲ್ಪ ಹೂ ಪೋಣಿಸೋ ಸೂಜಿನೇ ಅಂತ ಹೇಳಿ ಸಿಗುತ್ತೆ. ಆ ಈ ತರ ಮಾಡ್ತಾ ಇದೀವಿ, ನೋಡ್ಬೋದು ನೀವು. ಸಖತ್ತಾಗಿ ಬರ್ತಾ ಇದೆ ಸ್ನೇಹಿತರೆ. ನಾನು ಒಂದೊಂದೇ ಒಂದೊಂದೇ ಎತ್ತಿಡ್ತಾ ಇದ್ದೇನೆ ಹೂವನ್ನ. ಆರೆಂಜ್ ಕಲರ್ ಮತ್ತೆ ಯೆಲ್ಲೋ ಕಲರ್ ಮಿಕ್ಸ್ ಬಂದಿದ್ದು ಇದ್ರಲ್ಲಿ.
ಚೆಂಡಿನ ಹೂವಲ್ಲಿ ತುಂಬಾ ದೊಡ್ಡ ದೊಡ್ಡ ಹೂನು ಇದ್ವು, ಸಣ್ಣ ಸಣ್ಣ ಹೂವು ಇದ್ವು. ತೀರಾ ಚಿಕ್ಕ ಹೂವನ್ನ ನಾವು ಎತ್ತಿಟ್ಕೊಂಡ್ವಿ ದೇವ್ರ ಪೂಜೆಗೆ ಬೇಕಂತ ಹೇಳಿ, ಅಂದ್ರೆ ಹಿತ್ಲೆಲ್ಲ ಪೂಜೆಗೆ ವರ್ಷದ ಅಡುಗೆ ಮಾಡಕ್ಕೆ ಎಲ್ಲ ಬೇಕಂತ ಅಮ್ಮ. ಇದನ್ನ ನೋಡ್ಬೋದು ನೀವು, ಒಂದು ಹಾರ ತಯಾರಾಗೇ ಹೋಯ್ತು. ಬೇಗ ಬೇಗ ಪೋಣಿಸ್ಬೋದು ಆ ಸೂಜಿ ಇತ್ತು ಅಂತ ಹೇಳಿದ್ರೆ ಅದು ಬೇಗನೆ ಕೆಲ್ಸನೂ ಸಾಗುತ್ತೆ. ಹಂಗಾಗಿ ತುಂಬಾ ಪೋಣಿಸೋದಿತ್ತಂದ್ರೆ ಹಂಗೆ ಈಸಿ ಆಗುತ್ತೆ ಅಂತ ಹೇಳಿ. ಈ ಕಡೆ ಮಾವಿನ ಎಲೆನೂ ತಂದಿತ್ತು ಅಪ್ಪಾಜಿ, ಎಲ್ಲ ತಂದು ರೆಡಿ ಮಾಡಿ ಇಟ್ಟಿದ್ದು. ಅಂದ್ರೆ ಎಲೆನ ನಮ್ಮ ಪೂಜೆ ನೋಡ್ಬೋದು ಈಗ ಕಟ್ತಾವಳೆ ನಾಟ್ ಹಾಕಿ ಇದನ್ನ ಹಾಕಿದ್ರೆ ಈ ತರ ಮಾಡಿದ್ರೆ ಈಸಿ ಆಗತ್ತೆ ಅಂತ ಹೇಳಿ ಮುಂಚೆನೆ ಈ ತರ ಆ ಹೋಲ್ ಮಾಡ್ಕೊಂಡು ನೋಡ್ಬೋದು. ಈ ತರ ದಾರವಾಗಿ ಎಷ್ಟು ಬೇಕೋ ಅಷ್ಟು ಗೊಣಸಿಗೆ ಅಷ್ಟು ರೆಡಿ ಮಾಡ್ಕೊಳ್ತೀವಿ. ಹಂಗೆ ಇದನ್ನ ಎಷ್ಟು ಬೇಕೋ ಅಷ್ಟು ನಾವು ಸರ್ಸ್ಕೋಬಹುದು. ಇದು ಒಂಥರ ಟ್ರಿಕ್ ಚೆನ್ನಾಗೈತಿ. ಕಟ್ಟಿ ಇದು ಮಾಡೋಕ್ಕಿಂತ, ಮಳೆ ಕಟ್ಟಕ್ಕಿಂತ ನಾಟ್ ಹಾಕ್ಯಂದು ಆಮೇಲೆ ನಾವು ಅದನ್ನ ಸಿಕ್ಸಿದ್ರೆ ಎಷ್ಟು ಬೇಕೋ ಅಷ್ಟು ನೈಸ್ ಆಗುತ್ತೆ ನೋಡ್ಬಹುದು, ಚೆನ್ನಾಗೂ ಕಾಣಿಸುತ್ತೆ. ಈ ಕಡೆಗೂ ಈ ಕಡೆ ಮಳೆಗೂ ನಾವು ಹಾಕೊಳ್ತಾ ಇದೀವಿ ನಾಟು ನೋಡಬಹುದು. ಈ ತರ ಎಷ್ಟು ಬೇಕೋ ಆ ಸೈಜಲ್ಲಿ ಸಣ್ಣಕ್ಕೆ ಮಾಡ್ಕೊಂಬಿಟ್ರೆ ಕಟ್ಟ ಈಸಿ ಆಗ್ಬಿಡುತ್ತೆ. ಏನ್ ಹಿಂಗೆ ಸಿಕ್ಸೋದಷ್ಟೇ ಈಸಿ, ಕಟ್ಟ ಈಸಿ, ಕಟ್ಟ ನೀರು, ತುಂಬಾ ಏನ್ ಕಷ್ಟ ಆಗಲ್ಲ. ಇದೊಂದು ಸಿಂಪಲ್ ಮೆಥಡ್. ಅದಾದ್ಮೇಲೆ ಚೆಂಡಿನ ಹೂವಂತೂ ನಾವು ಹಾಕಾಯ್ತು ಮಾಲೆನ. ಈ ಕಡೆ ಮಾವಿನ ತೋರಣಕ್ಕೆ ಏನ್ ಮಾಡ್ಬೇಕು ಅಂತ ಚೆಕ್ ಮಾಡ್ತಾ ಇದ್ದಾಳೆ ಪೂಜೆ. ಈ ತರ ಮಾಡೋದು, ಆ ತರ ಮಾಡೋದು, ಎರಡು ತರ ಮಾಡಿದ್ಲು. ಒಂದು ಈ ತರ ಮಾಡೋದು ಹಿಂದ್ಗಡೆಯಿಂದ ಸಿಕ್ಸೋದು, ಒಂದು ಮುಂದ್ಗಡೆಯಿಂದ ಸಿಕ್ಸೋದು. ಜಾಸ್ತಿ ನಾವು ಮುಂದ್ ಹಿಂದ್ಗಡೆಯಿಂದನೇ ಸಿಕ್ಸೋ ತರ ಮಾಡಿದ್ವಿ. ಸೊ ಅದನ್ನ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಅಪ್ಪಾಜಿಗೆ ಸ್ವಲ್ಪ ಕೆಲಸ ಮಾಡಿ ಹುಷಾರ ಇರ್ಲಿಲ್ಲದ ಕಾರಣ ನಾವೇ ಪಟ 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 ಮಾಡಿ ಇಟ್ಕೊಳ್ಳೋಣ ನೋಡೋಣ ಅಂಥೇಳಿ ಪೋಣಿಸ್ತಾ ಇದ್ವಿ. ನೋಡ್ಬೋದು ನೀವಿಲ್ಲ ಹಾರನ.
ಆಮೇಲೆ ಹೀಗೆ ಪೋಣಿಸ್ಕೊಂತ ಪೋಣಿಸ್ಕೊಂತ ಹೋಗ್ಬೇಕು ಈ ಥರ.
ಇದು ಮಂಗಳವಾರ ಬೆಳಗ್ಗೆ ನಾವು ಏನು ಎದ್ದ ತಕ್ಷಣನೇ ಪೂಜೆ ಮಾಡಕ್ಕೆ ಅಂತೇಳಿ ಒಲೆ ಏನು ಹೊಚ್ಚಂಗಿಲ್ಲ. ಸೊ ಪೂಜೆ ಮಾಡೇ ಒಲೆ ಹೊಚ್ಬೇಕು Deepavali ದಿನ. ಸೊ ಬೆನ್ನಪ್ಪನೆಲ್ಲ ರೆಡಿ ಮಾಡ್ಕೊಳ್ತಾ ಇದೀವಿ ಬೆಳಗಿನ ಜಾವ ಐದೂವರೆ ಹಂಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ ನಮ್ಮ ಡೇನ. ಅಮ್ಮ ಎಲ್ಲ ರೆಡಿ ಮಾಡ್ತಾ ಅವ್ರೆ ನೋಡ್ಬೋದು ನೀವು ಪೂಜೆಗೆಲ್ಲ. ಏನೇ ಆಗ್ಲಿ ಇದೊಂದು ಪದ್ಧತಿ ಮುಂಚಿಂದನೂ ಬಂದಿದೆ. ಸೊ ಬೆಳಗ್ಗೆ ಎದ್ದ ತಕ್ಷಣನೇ ನಾವು Deepavali ದಿನದಂದು ಏನ್ ಅಮಾವಾಸ್ಯೆ ಇದೆಯಲ್ಲ ಇವತ್ತು, ಸೇಮ್ ಅದೇ ದಿನ ನಾವು ಫಸ್ಟ್ ಪೂಜೆ ಮಾಡಿ ಬೆನ್ನಪ್ಪನೆಲ್ಲ ಇಟ್ಟು ಕರಕೆ ಎಲ್ಲ ಸಿಕ್ಸಿ ನಾವು ಪೂಜೆ ಪುನಸ್ಕಾರ ಆದ್ಮೇಲೆನೆ ಒಲೆನ ಹೊಚ್ಬೇಕು, ಹಾಗೆ ನೀರನ್ನ ಕಾಸ್ಬೇಕು, ನೀರನ್ನ ಯೂಸ್ ಮಾಡ್ಬೇಕಂತ ಹೇಳಿ ಅಮ್ಮ ಮೊದಲು ಪೂಜೆಯನ್ನ ಸ್ಟಾರ್ಟ್ ಮಾಡಿದ್ರು ನೋಡ್ಬೋದು. ಒಂದೊಂದು ಆ ಗ್ಯಾಸಿಗಾಗಿರ್ಬೋದು ಒಲೆಗಾಗಿರ್ಬೋದು ನಾವು ಈ ತರ ಮೂರ್ ಮೂರ್ ಬೆನ್ನಪ್ಪನಿಟ್ಟು ಕರಕೆ ಸಿಕ್ಸಿ ಹೂವನ್ನ ಸಿಕ್ಸಿ ನಾವು ನೀಟಾಗಿ ಏನ್ ದೇವ್ರ ಪೂಜಿಸ್ತಲ್ಲ ಅದೇ ತರ ನಾವು ಗ್ಯಾಸ್ ಸ್ಟವ್ನ ಪೂಜೆ ಮಾಡ್ತೇವೆ. ಅದಾದ್ಮೇಲೆ ನಾವು ಕೆಲಸವನ್ನ ಶುರು ಮಾಡ್ಬೇಕು ಸ್ನೇಹಿತರೆ. ಇದೊಂದು ಮುಂಚಿಂದನೂ ಬಂದಂತಹ ಪದ್ಧತಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ರಿ ಅಂತ ಹೇಳಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಅವರು ಕೂಡ ಸಪೋರ್ಟ್ ಮಾಡ್ಲಿಕ್ಕೆ ಹೇಳಿ, ನೀವು ಕೂಡ ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ನೀವು ಈ ತರನೇ ಸೆಲೆಬ್ರೇಟ್ ಮಾಡ್ತೀರಾ Deepavaliನ, ಅದನ್ನು ಕೂಡ ತಿಳಿಸಿ. ಇದು ಫಸ್ಟ್ ಡೇ ಅಮಾವಾಸ್ಯೆ ದಿನ ಮಂಗಳವಾರ ಮಾಡುವಂತಹ ಪೂಜೆ ಸ್ಟಾರ್ಟ್ ಆಗೋಯ್ತು. ಇಲ್ಲಿಂದ ಮತ್ತೆ ನಾವು ಒಲೆ ಇದ್ರೆ ಒಲೆ, ಗ್ಯಾಸ್ ಸ್ಟವ್ ಇದ್ರೆ ಗ್ಯಾಸ್ ಸ್ಟವ್, ನಾವು ಯಾವ್ದ್ರಲ್ಲಿ ಅಡುಗೆ ಮಾಡ್ತೇವೋ ಅದ್ರಲ್ಲೇ ನಾವು ಮುಂಚೆನೆ ಮಾಡ್ಕೋಬೇಕು ಸ್ನೇಹಿತರೆ ಪೂಜೆ ಪುನಸ್ಕಾರ. ಮುಂಚೆ ಎಲ್ಲ ಒಲೆ ಇತ್ತು, ಇವಾಗ ಒಲೆ ಎಲ್ಲ ಸ್ವಲ್ಪ ಸೋರ್ತಾ ಇತ್ತು. ಸೊ ಇವಾಗೆಲ್ಲ ಜಾಸ್ತಿ ನಾವು ಗ್ಯಾಸ್ ಸ್ಟವ್ನ ಯೂಸ್ ಮಾಡ್ತಾ ಇದ್ದೇವೆ. ಗ್ಯಾಸ್ ಸ್ಟವ್ ಅಷ್ಟೇ ಅಲ್ಲ, ನಮ್ಮ ಹತ್ರ ಇನ್ನೂ ಒಂದು ಸ್ಟವ್ ಇದೆ, ಅದೇನು ಎತ್ತ ಎಲ್ಲವನ್ನ ನೋಡೋಣ. ಮತ್ತೆ ಕೆತ್ತಡ ಪೂಜೆ ಆಯ್ತು. ಹಾಗೆ ಅಮ್ಮ ನೋಡ್ಬೋದು ನೀವು, ಸಾವಂತಿಗೆ ಹೂವು ಮತ್ತೆ ಗುಲಾಬಿ ಹೂವು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಕಣ್ರಿ. ಇವಾಗ ಕಾಲ್ ಕೆ ಜಿ ನೂರು ರೂಪಾಯಿ ಇತ್ತು, ಹಬ್ಬದ ಸೀಸನ್ ಅಲ್ವಾ, ಅದಕ್ಕೋಸ್ಕರ. ಸೊ ಹಂಗಾಗಿ ಸೊ ಫೈನಲಿ ಪೂಜೆ ಮಾಡಾಯ್ತು. ಇವಾಗ ಊದಿ ಕಡ್ಡಿ ಬೆಳಗ್ ಬಿಟ್ರೆ ಫೈನಲಿ ನಮ್ದು ಕೆಲಸ ಆದಂಗೆ. ಈ ಗ್ಯಾಸ್ ಸ್ಟವ್ಗೆ ನಾವು ಪೂಜೆ ಮಾಡಾದ್ಮೇಲೆ ಒಂದು ನೈವೇದ್ಯ ಅಂತ ಹೇಳಿ ಬಾಳೆಹಣ್ಣಿದ್ರೆ ಬಾಳೆಹಣ್ಣು, ಬಾಳೆಹಣ್ಣಿಲ್ಲ ಅಂದ್ರೆ ಉದುತೆ ಹಣ್ಣು, ಈ ತರ ಏನಿರುತ್ತೋ ಅದನ್ನ ನಾವು ನೈವೇದ್ಯ ಮಾಡಿ ನಾವು ಇನ್ಮೇಲೆ ಅಡುಗೆ ಮಾಡ್ಲಿಕ್ಕೆ ಶುರು ಮಾಡ್ಬೋದು. ನಾನು ಹಾಗೆ ಹೇಳಿದ್ದೆ ನಿಮ್ಗೆ, ನಮ್ದು ಬಯೋಗ್ಯಾಸ್ ಹೇಗೆ ನೋಡ್ತಿದ್ರ, ಬಯೋಗ್ಯಾಸ್, ಗೊಬ್ಬರ ಗ್ಯಾಸ್, ಸಗಣಿ ಗ್ಯಾಸ್ ಇದು ಕೊಂಡ್ರೆ ಅದೇ ಕಣ್ರಿ. ಏನಪ್ಪ ಇದು ಸಿಲಿಂಡರ್ ಗ್ಯಾಸ್ ತರನೇ ಇದೆಯಲ್ಲ ಅನ್ಬೇಡಿ, ಇದು ಬಯೋಗ್ಯಾಸ್. ಇದು ಮುಂಚೆ ಅವರು ಕಬ್ಬಿಣದ್ ಕೊಟ್ಟಿದ್ರು, ಕಾಲಕ್ರಮೇಣ ಏನಾಯ್ತಂದ್ರೆ ಒಂದೆರಡು ವರ್ಷ ಬಂತು ಚೆನ್ನಾಗಿ, ಅದಾದ್ಮೇಲೆ ಎಲ್ಲ ಫುಲ್ ತುಕ್ಕಿಡ್ದು ಹಾಳಾಗ್ಬಿಡ್ತು. ಸೊ ನಾವ್ ಇದನ್ನ ಸಿಟಿಲಿ ತಕೊಂಬಂದ್ವಿ. ಸಖತ್ತಾಗಿದೆ, ಚೆನ್ನಾಗಿ ಬರ್ತಾ ಇದೆ. ಇವಾಗ ನಾವು ಹೆಂಗೆ ಕಲಿಸ್ತಾವಲ್ಲ ಸಗಣಿ, ಅದ್ರ ಮೇಲೆ ಡಿಪೆಂಡ್, ಚೆನ್ನಾಗಿ ಬಾಳಿಕೆ ಬರ್ತದೆ ಸ್ನೇಹಿತರ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತೇನೆ, ನಿಮ್ದೇನಾದ್ರು ಬಯೋಗ್ಯಾಸ್ ಇದ್ರೆ ನೀವು ಈ ತರ ಅಡ್ಜಸ್ಟಬಲ್ ಮಾಡಿಸ್ಕೊಳ್ಳಿ ಅವ್ರ ಹತ್ರನೇ, ಅಂಗಡಿಲಿ ಹೊನ್ನಾಳಿಲಿ ಸಿಕ್ಕಿದ್ದು. ಇದನ್ನು ಕೂಡ ನಾವು ಪೂಜೆ ಮಾಡಾಯ್ತು, ಫೈನಲಿ ನೈವೇದ್ಯನ ಕೂಡ ಮಾಡಾಯ್ತು ಸ್ನೇಹಿತರೆ, ನೋಡ್ಬೋದು. ಫೈನಲಿ ಇದು ಕೂಡ ತಯಾರಾಗೇ ಹೋಯ್ತು. ತಯಾರ್ ಅಂದ ತಕ್ಷಣ ಪೂಜೆಗೆ ರೆಡಿ ಅಂತ ಹೇಳಿದ್ರೆ ಅಡಿಗೆ ಮಾಡ್ಲಿಕ್ಕೆ ರೆಡಿ ಅಂತ. ಫೈನಲಿ ನಾವಿವಾಗ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಫಸ್ಟ್ ಮಾಡೋದೇ ಟೀ. ಈ ಗ್ಯಾಸ್ ಮೇಲೆ ಫಸ್ಟ್ ಮಾಡೋದೇ ಅಮ್ಮ ಟೀನ. ಸೊ ಟೀಯಿಂದನೇ ಶುರು ಮಾಡ್ತಾರೆ. ಅಮ್ಮ ಮಾಡುವಂತ ಟೀ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ಈ ರೆಸಿಪಿನ ನಾವು ಸ್ಟಾರ್ಟಿಂಗ್ ಅಲ್ಲೇ ಬಿಟ್ಟಿದ್ವಿ. ಅಮ್ಮ ಸಖತ್ತಾಗಿ ಚಹಾ ಮಾಡ್ತಾರೆ. ಹೌದು, ಅವ್ರವ್ರ ಅಮ್ಮ ಅವರು ಸಖತ್ತಾಗಿ ಟೇಸ್ಟ್ ಆಗಿ ಟೀನ ಮಾಡ್ತಾರೆ ಅಲ್ವಾ. ಸೊ ನಿಮ್ಮಮ್ಮನ ಟೀನ ನಿಮ್ಗೆ ತುಂಬಾ ಇಷ್ಟ ಆದ್ರೆ ಅದನ್ನು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ. ಟೀ ಏನೋ ಇಟ್ಟಾಯ್ತು. ಈ ಕಡೆ ಅಪ್ಪಾಜಿ ಕೂಡ ಎಲ್ಲ ಎತ್ತು ದನಕರಗಳನ್ನ ಸ್ನಾನ ಮಾಡಿಸ್ತಾ ಇದ್ರು, ನೋಡ್ಬಹುದು ನೀವೀಗ. ಈ ಆಕಳ ಕರು ಏನ್ ಮಾಡ್ತಿತ್ತು ಅಂದ್ರೆ ಬಟ್ಟೆ ಎಲ್ಲ ಜಗಿತಾ ಇತ್ತು. ಸೊ ಫೈನಲಿ ನಾವ್ ಇವಾಗ ಬಂದಿದ್ದೇವೆ, ಏನು ಸ್ನಾನ ಮಾಡ್ತೇವಲ್ಲ ಅಲ್ಲಿ ಕೂಡ ನಾವು ಪೂಜೆಯನ್ನ ಮಾಡ್ಬೇಕು. ಸ್ಟಾರ್ಟಿಂಗ್ ಅಲ್ಲಿ ನೀವು ಒಂದು ಬಳ್ಳಿ ನೋಡಿದ್ರಲ್ವಾ, ಅದನ್ನ ಮಾಲಿಂಗನ್ ಬಳ್ಳಿ ಅಂತ ಕರೀತಾರೆ ಸ್ನೇಹಿತರೆ. ಅದನ್ನ ಹಾಕಿನೇ ನಾವು ಪೂಜೆ ಮಾಡ್ಬೇಕು. ಸೊ ಇಲ್ಲೂ ಕೂಡ ನಾವು ಬೆನ್ನಪ್ಪನ ಇಟ್ಟು, ಮೂರು ಬೆನ್ನಪ್ಪನ ಇಟ್ಟು ಕರ್ಕಿಯನ್ನ ಸಿಕ್ಸಿ, ಇದೆ ನಾನು ಹೇಳಿದ್ನಲ್ಲ ಮಾಲಿಂಗನ್ ಬಳ್ಳಿ, ಇದನ್ನ ಇದನ್ನ ಯಾಕೆ ಸುತ್ತಾರೆ ಅಂತ ಕೇಳಿದೆ. ಇದು ತುಂಬಾನೇ ಇವಾಗ ರೇರ್ ಸಿಗೋದು, ತುಂಬಾ ಹುಡುಕ್ಕೊಂಬರ್ಬೇಕು. ನಿನ್ನೆ ನೈಟೇ ಆ ಸಂಜೆನೆ ನೈಟ್ ಟೈಮಲ್ಲಿ ನೀವು ನೋಡಿದ್ರೆ, ನಿನ್ನೆ ನೈಟ್ ಏನು ವಿಡಿಯೋ ತೋರಿಸಿದಲ್ಲ, ಆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಹುಡ್ಕೊಂಡ್ ಬಂದಿದ್ರು ಅಪ್ಪಾಜಿ ಸಂಜೆ ಟೈಮಲ್ಲಿ. ಸೊ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಈ ಅಮ್ಮನ್ ಕೇಳಿದಾಗ ಏನಂತ ಹೇಳ್ತೈತೆ ಅಂದ್ರೆ, ಈ ಬಳ್ಳಿನ ಯಾಕೆ ಸಿಕ್ಸ್ಬೇಕಂದ್ರೆ, ಈ ಏನ್ ಕಾಯಿ ಇದೆಯಲ್ಲ, ಕಾಯಲ್ಲಿ ಲಿಂಗ ಶೇಪಲ್ಲಿ ಆ ಇದಿರುತ್ತಂತೆ ಸ್ನೇಹಿತರೆ, ಒಳಗಡೆ ಲಿಂಗ ಶೇಪಲ್ಲಿ ಇರುತ್ತಂತೆ. ಸೊ ಹಂಗಾಗಿ ಇದನ್ನ ಮಾಲಿಂಗನ ಬಳ್ಳಿ ಅಂತ ಕರೀತಾರೆ. ಹಾಗೆ ಇದನ್ನ ಪೂಜೆ ಮಾಡಿ ನಾವು ನಾವು ಆ ಡೇನ ಸ್ಟಾರ್ಟ್ ಮಾಡ್ಬೇಕು. ಸ್ನಾನಕ್ಕೆ ಆಗಿರ್ಬೋದು, ಏನೇ ಒಂದಾಗ್ಲಿ, ಇದೊಂಥರ ಮುನ್ ಹಿಂದಿಂದನೂ ಬಂದಂತಹ ಪದ್ಧತಿ. ಈಗ ಇದನ್ನ ಹಾಕಿ ಬೆ ನೀರಲ್ಲಿಗೆ ಬೆಂಕಿ ಹಾಕ್ತಾರೆ. ನಾವ್ ಯಾಕೆ ಪೈಪಿಗೆ ಸುತ್ತಿದ್ವಿ ಅಂದ್ರೆ, ಸೋಲಾರ್ ನೆಲ್ಲಿದೆ ಏನಪ್ಪಾ ಇವರು ಪೈಪಿಗೂ ಸುತ್ತಿದ್ದಾರೆ ಅನ್ಬೇಡ್ರಿ, ಇಲ್ಲಿ ಸೋಲಾರ್ ನೆಲ್ಲಿ ಇರೋದ್ರಿಂದ ಹಂಗಾಗಿ ಅಲ್ಲೂ ಕೂಡ ನಾವು ಯೂಸ್ ಮಾಡೋದ್ರಿಂದ ಸೊ ಹಂಗಾಗಿ ಅದಕ್ಕೂ ಕೂಡ ಬೇಕಂತ ಹೇಳಿ ನಾವು ಅದಕ್ಕೆ ಹಚ್ಚಿದ್ದು. ಅದಾದ್ಮೇಲೆ ಕೆಮ್ಮಣ್ಣು ಸುಣ್ಣನ ಬಳದ್ ಬಳಿತಾ ಇದಾವೆ ನೋಡಬಹುದು ನೀವು. ಈ ಕೆಮ್ಮಣ್ಣನ, ಕೆಮ್ಮಣ್ಣು ಅಂದ್ರೆ ಈ ಕೆಮ್ಮಣ್ಣು ತಿನ್ಲಿಕ್ಕೆ ಯೂಸ್ ಮಾಡ್ತಾರಲ್ಲ, ಗೊತ್ತಲ್ಲ ನಿಮ್ಗೆಲ್ರಿಗೂ, ಅದೇ ಕೆಮ್ಮಣ್ಣು. ಅದನ್ನೇ ನಾವು ಇವಾಗ ಬಳಿತಾ ಇದೀವಿ ಸ್ನೇಹಿತರೆ. ಕೆಮ್ಮಣ್ಣು ಬಳದಾದ್ಮೇಲೆ ನಾವೀಗ ನೆಕ್ಸ್ಟ್ ಇದನ್ನು ಕೂಡ ನಾವು ಪೂಜೆಯನ್ನ ಮಾಡಿ ಇದಕ್ಕೂ ನಾವು ನೈವೇದ್ಯವನ್ನು ಇಡಬೇಕು ಸ್ನೇಹಿತರೆ. ಅದಾದ್ಮೇಲೆ ನೀರೊಳಗೆ ಬೆಂಕಿಯನ್ನ ಹಚ್ಚಿ ಸ್ನಾನಕ್ಕೆ ಉಪಯೋಗ ಮಾಡ್ಕೋಬಹುದು. ಅದಾದ್ಮೇಲೆ ನಾವೇನು ನೋಡ್ಬೋದು ನೀವು. ನಿಮ್ ಕಡೆನೂ ಈ ತರ ಇತ್ತಂದ್ರೆ ಹೇಳಿ, ಪದ್ಧತಿ ಎಲ್ಲ ಯಾವಾಗ ಆಚರಿಸ್ತೀರಾ? ನೀವು ಕೂಡ Deepavali ಟೈಮಲ್ಲಿ ಯೂಸ್ ಮಾ ಇದೇ ತರನೇ ಆಚರಿಸ್ತೀರಾ? ಯಾವ ತರ ನೀವು ಸೆಲೆಬ್ರೇಟ್ ಮಾಡ್ತೀರಾ? ನಿಮ್ ಕಡೆ ಯಾವ ತರ ನಿಯಮಗಳಿವೆ ಅದನ್ನು ಕೂಡ ತಿಳಿಸ್ಕೊಡಿ ಆಯ್ತಾ. ಒಂದೊಂದ್ ಸೈಡಲ್ಲಿ ಒಂದೊಂದ್ ತರ ಇರುತ್ತಲ್ವಾ, ಚಿಕ್ಕರಿಂದಲೂ ನಾವು ಅದನ್ನ ಪಾಲಿಸ್ತಾನೆ ಬಂದಿರ್ತೇವೆ. ಒಬ್ಬೊಬ್ರು ಈಗ ಅಮ್ಮ ನಮ್ ಅಮ್ಮರಿಗೆ ಅಜ್ಜಿರು ಹೇಳ್ಕೊಟ್ರು, ಸೊ ಅಮ್ಮರ್ ನಮಗೆ ಹೇಳ್ಕೊಟ್ರು, ನೆಕ್ಸ್ಟ್ ಇದೇ ಪೀಳಿಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಬಟ್ ಏನಂದ್ರೆ ಅವಾಗ ಒಲೆ ಜಾಸ್ತಿ ಇತ್ತು, ನೆಲ್ಲಿಗಳಿರ್ಲಿಲ್ಲ, ನೆಕ್ಸ್ಟ್ ನೆಲ್ಲಿ ಬಂದಿದೆ. ಹಿಂಗೆ ಬರ್ತಾ ಬರ್ತಾ ಮೇ ಬಿ ಅದು ವಾಪಸ್ ಬರ್ಬಹುದೇನೋ. ಇದಕ್ಕೂ ಕೂಡ ನೈವೇದ್ಯನ ಇಟ್ಟದಾದ್ಮೇಲೆ ನೋಡ್ಬೋದು. ಇದೇನಪ್ಪಾ ಕೊಳಪೆನ ಇದು ಮಾಡ್ತದಲ್ಲ ಬೆಂಕಿಯಲ್ಲಿ ಅಂತೀರಾ, ಬನ್ನಿ ತೋರಿಸ್ತೀನಿ ಏನಕ್ಕೆ ಅಂತ ಹೇಳಿ. ಇಲ್ಲಿ ನೋಡ್ಬೋದು ನೀವು, ಎಲ್ಲವನ್ನು ದನ ಕರುಗಳಿಗೆ ನಾವು ಈ ತರ ಇಡ್ತಾ ಇದೇವಿ, ಅವಕ್ಕೂ ಕೂಡ ನಾವು ಈ ತರ ಕೊಡ್ತಾ ಇದ್ದೇವೆ ಕಾವುನ. ಅದಾದ್ಮೇಲೆ ನೋಡ್ಬೋದು ರೆಡಿ ಆಯ್ತು. ರಂಗೋಲಿ ಪೂಜಾ ಬಣ್ಣ ಎಲ್ಲ ಹಾಕಿ ಒಂದು ದೀಪವನ್ನ ಸಿಂಪಲ್ ಆಗಿ ರೆಡಿ ಮಾಡಾಯ್ತು. ಅದಾದ್ಮೇಲೆ ನೋಡ್ಬೋದು ಹೇಗಿದೆ ಲುಕ್ ಅಂತ ಹೇಳಿ. ತೋರಣ ಮತ್ತೆ ಆಮೇಲೆ ಹೂವು ಚೆಂಡಿನ ಹೂವಿನ ಮಾಲೆನ ಮಾಡಿದ್ವಿ. ಆಮೇಲೆ ಎಲ್ಲ ಅಲ್ಲಲ್ಲಲ್ಲೇ ನಾವು ಸಿಂಪಲ್ ಆಗಿ ತಯಾರು ಮಾಡಿಬಿಟ್ವಿ ಸ್ನೇಹಿತರೆ, ನೋಡ್ಬೋದು. ಫೈನಲಿ ಇವಾಗ ನಾವು ಪ್ರಿಪ್ರೇಷನ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಹೋಳಿಗೆ ಹೋಳಿಗೆ ಸಾಂಬಾರು ತಯಾರಾಗಿ ಹೋಯ್ತು. ಈ ರೆಸಿಪಿ ಬೇಕು ಅಂದ್ರೆ ಕಮೆಂಟಲ್ಲಿ ತಿಳಿಸಿ, ಈ ರೆಸಿಪಿನ ಸಂಪೂರ್ಣವಾಗಿ ನೆಕ್ಸ್ಟ್ ಡೇಸಲ್ಲಿ ತೋರಿಸ್ಕೊಡ್ತೇವೆ. ಅದಾದ್ಮೇಲೆ ವಡೆಗೆ ಏನ್ ಬೇಕು, ಆಮೇಲೆ ಪಲ್ಯಕ್ಕೆ ಏನ್ ಬೇಕು, ಕೋಸಂಬರಿಗೆ ಏನ್ ಬೇಕು ಎಲ್ಲವನ್ನ ರೆಡಿ ಮಾಡ್ಕೊಂಡಿದ್ವಿ. ಬೇಗ ಬೇಗ ಪೂಜೆಯನ್ನ ಮಾಡ್ಬೇಕಂತ ಹೇಳಿ ತಾಯಿ ರಾಗಿ ಆಗಿ ಹೋಯ್ತು. ಪಲ್ಯಕ್ಕೆ ನಾವು ಒಗ್ಗರಣೆನ ಹಾಕಿ ಪಟ ಪಟ ಅಂತ ಪಲ್ಯವನ್ನ ಕೂಡ ಶುರು ಮಾಡಿದ್ವಿ. ಈ ಕಂಪ್ಲೀಟ್ ರೆಸಿಪಿ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಅದನ್ನು ಕೂಡ ತಿಳಿಸಿ. ನೀವು ನೋಡಿ, ಬೇರೆ ಟೈಮಲ್ಲಿ ಪಲ್ಯ ಮಾಡೋದಕ್ಕೂ Deepavali ಹಬ್ಬದಲ್ಲಿ ಅಥವಾ ಯುಗಾದಿ ಹಬ್ಬದಲ್ಲಿ ಅಥವಾ ಭೂಮಿ ಹುಣ್ಣಿಮೆ ಹಬ್ಬದಲ್ಲಿ ಮಾಡ್ತಾವಲ್ಲ ಆ ಪಲ್ಯ, ಆ ರೆಸಿಪಿನೇ ಬೇರೆ ಲೆವೆಲ್ ಇರುತ್ತೆ, ಬೇರೆ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಅದಾದ್ಮೇಲೆ ನಾನು ಈ ಕಡೆ ವಡೆಗೂ ಕೂಡ ಕಲಸ್ಕೊಳ್ತಾ ಇದ್ದೀನಿ, ನೋಡ್ಬೋದು. ಇದು ಒಂದು ಬೋಂಡ, ಈರುಳ್ಳಿ ಬೋಂಡವನ್ನ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಕೂಡ ಎಲ್ಲ ಏನೆಲ್ಲ ಬೇಕೋ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ, ರೆಡಿ ಮಾಡ್ಕೊಂಡು. ಆ ಕಡೆ ಪಲ್ಯ ಕೂಡ ಕುದೀತಾ ಇದೆ, ಅಜ್ವಾನ ಅದು ಇದು ಎಲ್ಲ ಸಾಮಗ್ರಿಗಳನ್ನ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ರೆಸಿಪಿ ಬೇಕು ಅಂದ್ರೆ ಕಂಪ್ಲೀಟ್ ಆಗಿ ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಇದು ಕೂಡ ಸಖತ್ತಾಗಿ ಬಂದಿತ್ತು, ಎಮ್ಮೆ ಆಗಿತ್ತು, ಟೇಸ್ಟಿ ಆಗಿತ್ತು ಸ್ನೇಹಿತರೆ. ಅದಾದ್ಮೇಲೆ ಇದನ್ನು ಕೂಡ ಮಿಕ್ಸ್ ಹೊಡ್ಕೊಂಡು, ಏನಪ್ಪ ಇಷ್ಟು ಸಣ್ಣ ಕೆಚ್ಚಿದಾರಲ್ಲ ಇದು ಹೆಂಗೆ ಅಂತೀರಾ, ಅದು ಏನೋ ಒಂದು ಸೀಕ್ರೆಟ್, ಅದು ನಿಮಗೆ ಬೇಕಂದ್ರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ ಆಯ್ತಾ. ಈ ಕಡೆ ಬಂದ್ರೆ ಪಲ್ಯ ಕೂಡ ನೋಡಬಹುದು, ಕೊತ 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 ಕುದೀತಾ ಇದೆ ಒಗ್ಗರಣೆ. ಅದಾದ್ಮೇಲೆ ಮೊಳಕೆ ಕಟ್ಟಿರೋಂಥ ಹೆಸ್ರು ಕಾಳನ್ನ ಹಾಕೊಂಡ್ವಿ. ಅದಾದ್ಮೇಲೆ ಹಿಟ್ಟನ್ನ ಕೂಡ ಸಾಣಿಸ್ಕೊಳ್ತಾ ಇದೀವಿ ಸ್ನೇಹಿತರೆ. ನೋಡ್ಬೋದು ಎಷ್ಟು ರವೆ ರವೆ ಅಂತ ಬಂದಿದೆ ಅಂತೇಳಿ ಹಿಟ್ಟು. ಅದಾದ್ಮೇಲೆ ಹಿಟ್ಟನ್ನ ಕಲ್ಸ್ಕೊಳ್ತಾ ಇದ್ವಿ ವಡೆಗೆ. ಫೈನಲಿ ರೆಡಿ ಆಗೇ ಹೋಯ್ತು ಇದು. ಅದಾದ್ಮೇಲೆ ನೋಡ್ಬೋದು ನಾವೀಗ ಉದ್ದಿನ ವಡೆಗೆ ಏನೆಲ್ಲ ಬೇಕು ಅದೆಲ್ಲ ರೆಡಿ ಮಾಡ್ಕೊಂಡು ಹಾಕೊಳ್ತಾ ಇದೀವಿ. ಪ್ರತಿ ಸಾರಿ ಏನಪ್ಪಾ ಇವು ಇಷ್ಟೊಂದು ಅಡುಗೆ ಮಾಡ್ತಾರೆ ಅನ್ಕೊಳ್ತೀರಾ, ಇನ್ನೂ ಇದೆ ಕಣ್ರಿ. ಲಕ್ಷ್ಮೀ ಪೂಜೆಗೆ ಸ್ವಲ್ಪ ಕಡಿಮೆನೇ ಇರುತ್ತೆ, ನೆಕ್ಸ್ಟ್ ಡೇ ಹಿರಿಯರ ಪೂಜೆ ಇರುತ್ತೆ, ಅವಾಗಂತೂ ಸಿಕ್ಕಾಪಟ್ಟೆ ಜಾಸ್ತಿನೇ ಇರುತ್ತೆ. ಅದನ್ನು ಕೂಡ ನೆಕ್ಸ್ಟ್ ಮಾಡಿದ ತಕ್ಷಣನೇ ಆದಷ್ಟು ಬೇಗ ನಿಮ್ಮ ಮುಂದೆ ತಂದು ಇಡಲು ಪ್ರಯತ್ನ ಮಾಡ್ತೀನಿ. ಅದಾದ್ಮೇಲೆ ಹಪ್ಪಳ ಸಂಡಿಗೆ ಎಲ್ಲವನ್ನ ಒರೆಸಿ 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 ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟ್ ಕರ್ಲಿಕ್ಕೆ ಎಣ್ಣೆನ ಕೂಡ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲವನ್ನ ಆಲ್ಮೋಸ್ಟ್ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಲಾಂಗ್ ಇದೆ ವಿಡಿಯೋ, ಲೆಂತಿ ಆಗಿದೆ ಪ್ರೋಸೆಸ್ಸು, ಅದಕ್ಕೆ ಆಲ್ಮೋಸ್ಟ್ ಹಾಕ್ತಾ ಇದ್ದೀನಿ. ನೋಡಿ ಸಪೋರ್ಟ್ ಮಾಡಿ, ಬೋರಿಂಗ್ ಆಗುತ್ತೆ ಅಂತ ಅನ್ಬೇಡಿ, ಬೋರ್ ಆಗಲ್ಲ, ಕಂಟಿನ್ಯೂಸ್ ಆಗಿ ನೋಡಿ. ನೋಡ್ಬೋದು ಫೈನಲಿ ಹಪ್ಪಳವನ್ನ ಕರ್ದೆ. ಒಯ್ಯಪ್ಪಳನ ಫಸ್ಟ್ ಕರಿಯೋದು ಪದ್ಧತಿ. ಹಪ್ಪಳ ಬೇಗ, ಯಾಕಂದ್ರೆ ಅದು ಬೇಗನೆ ಕರಿಯೋದ್ರಿಂದ ಹಪ್ಪಳನ ಒಯ್ಯಪ್ಪಳ ಫಸ್ಟ್ ಕರಿಬೇಕು, ಆಮೇಲೆ ಮಿಕ್ಕಿದ ಹಪ್ಪಳವನ್ನ ಕರಿಬೇಕು ಅಂತ. ಇದು ಫ್ರೆಶ್ ಹಪ್ಪಳ. ಫ್ರೆಶ್ ಹಪ್ಪಳ ಆದ್ಮೇಲೆ ನೋಡ್ಬೋದು ಉದ್ದಿನ ಹಪ್ಪಳನ ಕರಿತಾ ಇದ್ವಿ. ಈ ತರ ರೆಸಿಪೀಸ್ ಬೇಕು ಅಂದ್ರೆ ಯಾವ ಯಾವ ತರ ಮಾಡೋದು, ಫ್ರೆಶ್ ಹಪ್ಪಳ ಆಗ್ಲಿ, ಉದ್ದಿನ ಹಪ್ಪಳ ಆಗ್ಲಿ, ಒಯ್ಯಪ್ಪಳ ಆಗ್ಲಿ ಯಾವ ತರ ಮಾಡೋದು ಅಂತ ಏನಾದ್ರು ನಿಮಗೆ ರೆಸಿಪಿ ಬೇಕು ಅಂದ್ರೆ ಅದನ್ನ ಕೂಡ ಕಮೆಂಟ್ ಅಲ್ಲಿ ತಿಳಿಸಿ. ಅದಾದ್ಮೇಲೆ ನಾವು ಫೈನಲಿ ಹಾಕೊಳ್ತಾ ಇದೀವಿ ಸಂಡಿಗೆ. ಸಂಡಿಗೆ ಕೂಡ ತಯಾರಾಗೇ ಹೋಯ್ತು ಸ್ನೇಹಿತರೆ. ನೋಡ್ಬೋದು ಸಂಡಿಗೆನೂ ಕರ್ದಾಯ್ತು. ಈ ಕಡೆ ನೋಡ್ಬೋದು ನೀವು, ನಾನು ಈ ಕಡೆ ಎಣ್ಮಣಕ ಕೂಡ ತಯಾರು ಮಾಡ್ಕೊಳ್ತಾ ಇದ್ದಾರೆ ಅಮ್ಮ. ಈ ಕಡೆ ತಯಾರಾಗೇ ಹೋಯ್ತು. ಈ ಕಡೆ ನಾವು ಈಗಷ್ಟೇ ಮಾಡಿದಂಥ ಉದ್ದಿನ ಹಿಟ್ಟಿಂದ ಏನು ಮಿಕ್ಸ್ ಮಾಡ್ಕೊಂಡ್ವಲ್ಲ ಮಿಕ್ಸಿಲಿ, ಅದನ್ನ ತಗೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದೀವಿ. ಅಕ್ಕಿ ಹಿಟ್ಟು ಹಾಕಿ, ಆಮೇಲೆ ಏನು ಹೆಚ್ಚಿದಂಥ ಈರುಳ್ಳಿ, ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು ಸೊಪ್ಪನ್ನ ಹಾಕ್ಕೊಳ್ತಾ ಇದೀವಿ ಸ್ನೇಹಿತರೆ. ಇದು ಬಂದು ಉದ್ದಿನ ವಡೆಗೆ. ಫೈನಲಿ ವಡೆ ಕರಿಯುವ ಸಮಯ ಬಂದಾಯ್ತು. ಇವಾಗ ಬಿಡ್ತಾ ಇದ್ದೀನಿ ಬಿಸಿ ಬಿಸಿಯಾದಂಥ ಬೋಂಡ, ಅದೇ ರೀ ಈರುಳ್ಳಿ ಬೋಂಡ. ಫೈನಲಿ ನೋಡ್ಬೋದು ಬೋಂಡಕ್ಕೆ ನಾವು ಬಿಡ್ತಾ ಇದ್ದೀವಿ. ಇನ್ನೇನು ಇದು ಕೂಡ ಗೋಲ್ಡನ್ ಬಣ್ಣಕ್ಕೆ ತಿರುಗೋ ರೀತಿಯಲ್ಲಿ ನಾವು ಫ್ರೈ ಮಾಡ್ಕೊಂಡ್ರೆ ಬೋಂಡ ತಯಾರಾಗೇ ಹೋಯ್ತು ಸ್ನೇಹಿತರೆ. ನೋಡ್ಬೋದು ಆ ಕಡೆ ಈ ಕಡೆ ನಾವು ನೋಡ್ಕೊಂಡು ನಾವು ಆ ಮಗ್ಚಾಕಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಫೈನಲಿ ಬೋಂಡ ರೆಡಿ. ಈರುಳ್ಳಿ ಬೋಂಡ ತಯಾರಾಯ್ತು. ಈಗ ನಾವು ಮಾಡ್ ಬಿಟ್ಕೊಳ್ತಾ ಇರೋದು ಇವಾಗ ನಾವು ಉದ್ದಿನ ವಡೆನ ರೆಡಿ ಮಾಡ್ಕೊಂಡು ಬನ್ನಿ. ಸಿಕ್ಕಾಪಟ್ಟೆ ರೆಸಿಪಿ ಇರೋದ್ರಿಂದ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ತಾ ಹೋಗ್ಬೇಕು, ಪಟ ಪಟ ಮಾಡ್ಬೇಕು. ಬೇಗನೆ ಅಮಾಸೆ ಹೋಗೋದ್ರಿಂದ ನಾವು ಹನ್ನೊಂದುವರೆ ಅನ್ನೋದ್ರೊಳಗೆ ಪೂಜೆ ಮಾಡ್ಬೇಕು ಅಂತ ಹೇಳಿ ಪಟ ಪಟ ಬೆಳಗ್ಗಿಂದ ಕಂಟಿನ್ಯೂಸ್ ಮಾಡ್ತಿರೋದು ಸ್ನೇಹಿತರೆ, ನಾನ್ ಸ್ಟಾಪ್ ಬ್ರೇಕ್. ನಿಮಗೆ ಗೊತ್ತು, Deepavali ಹಬ್ಬ ಅಂದರೆ ಮಹಿಳಾ ಮನೆಯವರಿಗಂತೂ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ ಕಣ್ರಿ. ಅಡುಗೆ ಮಾಡೋದ್ರಿಂದ ಹಿಡಿದು, ಪ್ರಿಪ್ರೇಷನ್ ಹಿಡಿದ್ರಿಂದ, ಪೂಜೆ ಪುನಸ್ಕಾರ, ಅಡುಗೆ ಮಾಡೋದು, ಅಡುಗೆ ಬಡಿಸೋದು, ಕ್ಲೀನ್ ಮಾಡೋದು, ಅಯ್ಯೋ ಯಪ್ಪ ಎಷ್ಟು ಕೆಲಸ ಅಂದರೆ Deepavali ಬಂತು ಅಂದರೆ ಎಷ್ಟು ಕೆಲಸ. ತೊಳೆಯೋದು, ಬಳಿಯೋದು, ಮನೆ ಸಾರಿಸೋದು, ಮನೆ ಗುಡಿಸೋದು, ಮೂಲೆ ಮೂಲೆ ಇರೋಂಥ ಕಸ ಧೂಳು ದುಮ್ಮಟ ಎಲ್ಲ ತೊಳೆದು ಬಳದು, ಆಮೇಲೆ ಗೋಧಿ ಸೆಳೆದು ಸಿಕ್ಕಾಪಟ್ಟೆ ಸಾಕಾಗಿ ಸುಸ್ತಾಗಿರ್ತೀವಿ. ಬಟ್ ಸ್ಟಿಲ್ ಎನರ್ಜಿಯಿಂದ ಮತ್ತೆ ನಾವು ಏನು ಮಾಡಬೇಕು, ಹಬ್ಬವನ್ನು ಸೆಲೆಬ್ರೇಟ್ ಮಾಡಬೇಕು. ನಮಗೇನು ಪುರ್ಸೊತ್ತ ಇರುತ್ತೆ, ಪು ಬಡ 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 ಅಡುಗೆಗಳು, ಥರ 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 ತಿಂಡಿಗಳು, ತಿನಿಸುಗಳು, ರೆಸಿಪೀಸ್ಗಳನ್ನು ಮಾಡಿಕೊಂಡು ಹಬ್ಬಕ್ಕೆ ಏನೆಲ್ಲ ಬೇಕೋ ತಯಾರಿ ಮಾಡಿಕೊಂಡು ನಾವು ಹಬ್ಬವನ್ನು ಮಾಡಿ ಅಡುಗೆ ಮಾಡೋದಕ್ಕೆ ಸಾಕು ಸಾಕಾಗಿ ಹೋಗಿರುತ್ತೆ ಸ್ನೇಹಿತರೆ, ಹೌದಲ್ವಾ? ಹೆಣ್ಮಕ್ಳಿಗಂತೂ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಇದಂತೂ ಟ್ರೂ. ಗಂಡು ಮಕ್ಳು ತಂದ್ಕೊಡೋದ್ರಲ್ಲಿ ಬ್ಯುಸಿ ಇದ್ರೂ ಹೆಣ್ಮಕ್ಳಿಗಂತೂ ನಾನ್ ಸ್ಟಾಪ್ ಬ್ರೇಕೇ ಇರಲ್ಲ. ಅಷ್ಟೊಂದು ರೆಸಿಪೀಸ್ಗಳನ್ನು ಮಾಡ್ತಾನೇ ಹೋಗ್ಬೇಕು. ಈ ಹಬ್ಬ ಅಂತೂ ದೊಡ್ಡ ಹಬ್ಬ ಆಗಿರೋದ್ರಿಂದ ಮೂರ್ನಾಲ್ಕು ದಿನಗಿನ ಹೆಚ್ಚಿಗೆ ಇರೋದ್ರಿಂದ ಇದನ್ನು ನಾವು ಸಿಕ್ಕಾಪಟ್ಟೆ ಕೆಲಸ ಇರುತ್ತಲ್ವ ಸ್ನೇಹಿತರೆ. ಫೈನಲಿ ಹೋಳಿಗೆನೂ ಕೂಡ ತಯಾರಾಗೇ ಹೋಯಿತು. ಅದಾದಮೇಲೆ ಈ ಕಡೆ ಕೋಸಂಬರಿಗೂ ಕೂಡ ಹೆಚ್ಕೊಳ್ತಾ ಇದೀವಿ ನಾವು. ನೋಡ್ಬೋದು, ಆದಷ್ಟು ನಾವು ಎಲ್ಲ ರೆಸಿಪೀಸನ್ನ ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, ಯಾಕಂದರೆ ಲೆಂತಿ ಆಗುತ್ತೆ ವಿಡಿಯೋ ಅಂತೇಳಿ. ಫೈನಲಿ ಈ ಕಡೆ ನಾವು ಬಂದ್ವಿ. ಅಕ್ಕ ಈ ಕಡೆ ನೋಡ್ಬೋದು ಕಂಕಣವನ್ನ ಕಟ್ತಾ ಇದ್ದಾಳೆ ಪೂಜೆ ಮಾಡಲಿಕ್ಕೆ, ಲಕ್ಷ್ಮಿಯನ್ನ ಪೂಜೆ ಮಾಡಲಿಕ್ಕೆ. ಫೈನಲಿ ಅವಳು ಕಂಕಣವನ್ನ ಕಟ್ತಾ ಇದ್ದಾಳೆ ಸ್ನೇಹಿತರು. ನಾವು ಆ ಕಡೆ ಈ ಕಡೆ ಆ ರೆಸಿಪಿ ಈ ರೆಸಿಪಿ ಅದು ಇದು ಅಂತ ತಂದು ಕೊಡೋದ್ರಲ್ಲೇ ಸಾಕಾಗೋಯ್ತು. ಅವ್ರು ಒಬ್ರು ರೆಡಿ ಮಾಡಿದ್ರೆ, ಒಬ್ರು ಅಡುಗೆ ಮಾಡಿದ್ರೆ, ಒಬ್ರು ಹೆಲ್ಪ್ ಮಾಡೋದು, ಒಬ್ರು ಬಡಿಸೋದು, ಅದೇ ಆಗ್ತಾ ಇದೆ. ಬೇಗ ಬೇಗ ಅವಳು ಕೂಡ ಕಂಕಣವನ್ನ ಕಟ್ತಾ ಇದ್ದಾಳೆ ಸ್ನೇಹಿತರು, ನೋಡ್ಬೋದು. ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಮುಂಚೆ ಎಲ್ಲ ಸಿಂಪಲ್ ಆಗಿ ಮಾಡ್ತಾ ಇದ್ರು, ಕೇಲೆಲ್ಲ ಇಟ್ಟು ಅವಾಗೆಲ್ಲ. ಇವಾಗ ಏನಂತ ಹೇಳಿದ್ರೆ ಸೀರೆ ಉಡ್ಸೋದ್ರಿಂದ ಹಿಡಿದು ಪ್ರತಿಯೊಂದು ಅಲಂಕಾರವನ್ನು ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ನಾವು ಸೆಲೆಬ್ರೇಟ್ ಮಾಡ್ತಾನೆ ಇದ್ದೇವೆ ಅಲ್ವಾ. ಸೊ ಬರ್ತಾ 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 ಹೆಂಗಾಗತ್ತೆ ಅಂತ ಹೇಳಿದ್ರೆ ಹೆವಿ ಕೆಲಸ ಜಾಸ್ತಿನೇ ಆಗುತ್ತೆ.
ಕೋಲಾಟ ಆಡ್ತಾರೆ. ಅವ್ನ್ ತೆಗಿತಾ ಇತ್ತಾಗ. ಆ ಕೂಗ ಆಟ ಅವ್ರದ್ದು. ಹಿಡ್ಕಂದಾನ ಅದಕ್ಕೆ ಪಿನ್ ಬೇಕು ಅಂದೆ, ಅಟ್ಟೊತ್ತಿಗೆ ಹಿಡ್ಕ ಅಂದೆ.
ಇಲ್ ತಡಿ ಸರಿ, ಈಗ ಹೋಗಂತ ನೀನು ನೀನು ಅಷ್ಟೊತ್ತಿಗೆ ಪಿನ್ ತರ್ತೀನಿ ನಾನು. ಅಷ್ಟು ಇವ್ನು ಕಾವಳಿಕೆ ಮಾಡ್ಕೊಳತ್ತೀಯ, ಹೋಗು ಬಿಡದನ್ನ, ಅದಿರಲಿ.
ಕೆಳ ಬಿಡ್ಲಾ?
ಹ್ಞೂ, ನಾನು ನಿಂಗೆ ಎಷ್ಟು ಮಾಡ್ಕೊಳತ್ತಿ, ನೀನು ಅಷ್ಟೇ ಬರ್ತಿ ಅಂತ. ನಾನು ನಾಳೆಗೆ ಅಷ್ಟು ಅಣಿ ಮಾಡಿ ಇಟ್ಕೊಂಬರ್ತಾನೆ. ನಿಂಗೆ ಪಿನ್ನೆಲ್ಲ ಮಾಡಿ ಇಟ್ಕೊಂಬಿಟ್ರೆ ಬೇಗ ಬೇಗ ಪೂಜೆ ರೆಡಿ ಆಕತಿ.
ಹ್ಞೂ
ಒಂದು ನಾಲ್ಕು
ಸಿಕ್ಕುವಂತೆ.
ಪಿನ್ನ.
ಹ್ಞೂ ಕೃತಿ ಈ ಕಡೆ ಬಾ. ಅಲ್ಲೋಗಿ ಏನು ಮಾಡ್ತೇವೆ ಅಕ್ಕ?
ಆ ಕಡೆ ಇಡ್ಬೇಕಾಕತ್ತ, ಹಿಡ್ಕೋಬೇಕ.
ಏನಪ್ಪ ಅಮ್ಮು, ಹಾಂ ಅಮ್ಮು ಎಷ್ಟು ದೊಡ್ಡ
ಫೈನಲಿ ಅಕ್ಕ ಸೀರೆನ ಉಡ್ಸ್ತಾ ಇದ್ದಾರೆ. ನಾನು ಕೂಡ ಅಲ್ಲಲ್ಲಿ ಹೆಲ್ಪ್ ಮಾಡಿದೆ. ನೋಡ್ಬೋದು, ಒರಿಜಿನಲ್ ವಾಯ್ಸೇ ಇರಲಿ ಅಂತ ಬಿಟ್ಟಿದ್ದೆ. ಸಿಕ್ಕಾಪಟ್ಟೆ ನಾಯ್ಸ್ ಇತ್ತು, ಮಕ್ಕಳೆಲ್ಲ ಇದ್ದಾರಲ್ಲ, ಸೊ ಹಾಗೆ. ಫೈನಲಿ ಅವಳು ಏನು ಮಾಡಿದ್ಲು ಅಂದ್ರೆ ಬಾಕ್ಸ್ ಮೇಲೆ ಒಂದು ಬಾಕ್ಸ್ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಅದ್ರ ಮೇಲೆ ಕೊಡಪಾನ ಈ ಥರ ಸಣ್ಣದು ಬಿಂದಿಗೆ ಇಟ್ಟು ನಾವು ಅದಾದ್ಮೇಲೆ ಎಲೆನೆಲ್ಲ ಇಟ್ಟು ನೀಟಾಗಿ ಅಲಂಕಾರ ಮಾಡೋಣ ಅಂಥೇಳಿ ಈ ಥರ ಪ್ರತಿ ಸರಿ ನಾವು ಇದೇ ಥರ ಮಾಡೋದ್ರಿಂದ ಸೊ ಈ ಥರ ಮಾಡಿದ್ವಿ.
ಎಲ್ಲ
ಅದಾದ್ಮೇಲೆ ಲುಕ್ಕಾಗೂ ಕಾಣ್ತದೆ, ಸಖತ್ತಾಗೂ ಬರುತ್ತೆ ಅಂತೇಳಿ ಫೈನಲಿ ಕೇಲೆಲ್ಲ ಇಟ್ಟು ಅದರಲ್ಲಿ ನೋಡ್ಬೋದು ಅರ್ಶಿನ ಕುಂಕುಮ ಎಲ್ಲ ಹಾಕಿದ್ರು ಅವರು. ಅದಾದ್ಮೇಲೆ ಕಾಯಿಗೆ ಇವಾಗ ಅರ್ಶಿನ ಕುಂಕುಮ ಹಚ್ತಾ ಇದಾರೆ. ಎಲೆ ಎಲ್ಲ ಇಟ್ಟು ಕಾಯಿ ಇಟ್ಟು ಅದಾದ್ಮೇಲೆ ಫೈನಲಿ ಅರ್ಶಿನ ಕುಂಕುಮ ಇಟ್ಟು ಪೂಜೆಯನ್ನ ಮಾಡಿ ಫೈನಲಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಜಕೆಟ್ ಪೀಸ್ ಎಲ್ಲ ಇಟ್ಟು ನೀಟಾಗಿ ಅಲಂಕಾರ ಮಾಡ್ತೇವೆ. ಲಕ್ಷ್ಮೀ ಪೂಜೆ ಪ್ರತಿಯೊಂದು ಸ್ಟೆಪ್ಸ್ನ ನಿಮಗೆ ನಾನು ತೋರ್ಸೋಕೆ ಟ್ರೈ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಕೆಲವೊಬ್ರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸೀರೆನ ಉಡ್ಸ್ತಾರೆ, ತುಂಬಾ ಈಸಿನೂ ಆಗುತ್ತೆ, ಸ್ವಲ್ಪ ಕಷ್ಟನೂ ಆಗುತ್ತೆ. ಈ ತರ ನಿಮ್ಗೆ ಏನಾದ್ರು ಹೆಲ್ಪ್ಫುಲ್ ಆದ್ರೆ ಯೂಸ್ ಆಗ್ಲಿ ಅಂತ ಹೇಳಿ ನಾವು ಆದಷ್ಟು ಫುಲ್ ಲೆಂತಿಯಾಗಿ ಆಲ್ಮೋಸ್ಟ್ ಬಿಡೋಕೆ ಟ್ರೈ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬೋರ್ ಆಯ್ತು ಅಂದ್ರೆ ನೀವೇನ್ ಮಾಡಿ ಸ್ಪೀಡ್ನ ಜಾಸ್ತಿ ಇಟ್ಕೊಳ್ಳಿ, ಒನ್ ಪಾಯಿಂಟ್ ಟೂ ಫೈವ್ ಅಥವಾ ಒನ್ ಪಾಯಿಂಟ್ ಫೈವ್ ಎಲ್ಲ ಇಟ್ಕೊಂಡು ವಿಡಿಯೋನ ಟ್ರೈ ನೋಡಿ, ಎಲ್ಲ ಪೂರ್ತಿಯಾಗಿ ನೋಡಿ. ಈಗ ಒಂದೊಂದೇ ಒಂದೊಂದೇ ನಾವು ಆ, ಏನು ತಂದಿಟ್ಕೊಂಡು, ಇದು ದೇವರಿಗೆ ಅಂತಾನೆ ನಾವು ಸಪ್ರೇಟ್ ಆಗಿ ತಂದಿಟ್ಕೊಂಡಿದ್ದೀವಿ ಸ್ನೇಹಿತರೆ, ಇದನ್ನೇನು ನಾವು ಉಡಲ್ಲ. ಸೊ ಫೈನಲಿ ಲಕ್ಷ್ಮೀ ಪೂಜೆಗೆ ನಾವು ಫೈನಲ್ ಲಕ್ಷ್ಮಿ ಮುಖನ ನಾವು ಈಗ ತಯಾರು ಮಾಡ್ಕೊಳ್ತೀವಿ. ಸುತ್ತಲೂ ಜುಮ್ಕಿ ಎಲ್ಲ ಹಾಕಿ. ಅಕಸ್ಮಾತ್ ಇಲ್ಲಪ್ಪ ನಮ್ಗೆ ಬೇಕೇ ಬೇಕು ಹಾಕೊಳ್ಳಕ್ಕೆ, ನಮ್ಮ ಹತ್ರ ಎಕ್ಸ್ಟ್ರಾ ಇಲ್ಲ ಅಂತ ಹೇಳಿದ್ರೆ ನೀವು ನೀಟಾಗಿ ನೀರೆಲ್ಲ ಸಿಂಪಿಸಿ ನೀಟಾಗೆಲ್ಲ ಮಾಡಿ ಯೂಸ್ ಮಾಡಬಹುದು ಅಂತ ಹೇಳಿದ್ರು ಸ್ನೇಹಿತರೆ. ಇಲ್ಲ ಅಂತ ಅಂದ್ರೆ ಇಲ್ಲ. ಸೊ ಫೈನಲಿ ಜಾಕೆಟ್ ಪೀಸ್ ಇಟ್ಟು ಚೂರಿ ಕೂಡ ಸಪ್ರೇಟ್ ಆಗಿ ಎಲ್ಲವನ್ನು ತಂದಿಟ್ಟಿದ್ವಿ ಸ್ನೇಹಿತರೆ. ನಾವು ಲಕ್ಷ್ಮೀ ಪೂಜೆಗೆ ಆಗಿರ್ಬೋದು, ಭೂಮಿ ಪೂಜೆಗೆ ಅಂತಾನೆ ಸಪ್ರೇಟ್ ಆಗಿ ಎಲ್ಲ ನಾವು ತಂದಿಟ್ಕೊಂಡಿದ್ವಿ. ಆಮೇಲೆ ಸೇವಂತಿಗೆ ಹೂವಿನ ಹಾರವನ್ನು ಕೂಡ ಪೂಜಾ ನಿನ್ನೆ ನೈಟ್ ತಂದಿದ್ರಿಂದ ಸೊ ಇದನ್ನು ಕೂಡ ಫೈನಲಿ ಲುಕ್ ಅಲ್ಲಿ ಹಾಕ್ತಾ ಇದೀವಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಿದೆ. ಫೈನಲಿ ಈಗ ನಾವು ಮಾಡಿರೋಂಥ ಪ್ರತಿ ಒಂದು ಏನು ರೆಸಿಪೀಸ್ ಇರ್ಬೋದು, ಅಡಿಗೆ ಏನೇನೆಲ್ಲ ಬೇಕಲ್ಲ ಎಲ್ಲವನ್ನು, ಪಲ್ಯ, ಅನ್ನ, ಕೋಸಂಬರಿ, ಹಪ್ಪಳ, ಸಂಡಿಗೆ, ಉಪ್ಪು, ಉಪ್ಪಿನಕಾಯಿ ಇಡಲ್ಲ, ಉಪ್ಪು ಉಪ್ಪಿನಕಾಯಿ ಇಡಲ್ಲ, ಮತ್ತೆ ಉಪ್ಪು ಉಪ್ಪಿನಕಾಯಿ ಮಿಸ್ ಆಗಿದೆ ಅನ್ಕೋಬೇಡಿ, ಉಪ್ಪು ಉಪ್ಪಿನಕಾಯಿ ಇಡಲ್ಲ. ಏನೆಲ್ಲ ಅಡಿಗೆ ಬೇಕಲ್ಲ ಅದನ್ನೆಲ್ಲ ಪ್ರತಿಯೊಂದು ಐಟಮ್ನ ಇಟ್ಟು ಫೈನಲಿ ಪೂಜೆ ಮಾಡ್ತಾ ಇದ್ದೇವೆ. ಫೈನಲಿ ಪೂಜೆ ಹಾಗೆ ಹೋಯ್ತು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಾವು ಸ್ಟಾರ್ಟ್ ಮಾಡಿದ್ವಿ ಆರತಿಯನ್ನ ಬೆಳಗ್ಲಿಕ್ಕೆ, ಊದಿ ಕಡ್ಡಿ ಬೆಳಗ್ಲಿಕ್ಕೆ. ನೋಡ್ಬೋದು ಹೇಗ್ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಲಕ್ಷ್ಮಿ ಡೆಕೋರೇಷನ್ ಆಗಿರ್ಬೋದು, ನಮಗೆ ತಿಳಿದ ಮಟ್ಟಿಗೆ ನಾವು ಈ ತರ ಮಾಡಿದೀವಿ. ಆ ಈಗ ಈ ಸತಿ ನಾವ್ ಏನ್ ಮಾಡಿದ್ವಿ, ಬಾಳೆಕಂಬದ ಮರಿನ ಆಮೇಲೆ ಗರಿನ ಅಪ್ಪ ತಂದು ಕೊಟ್ಟಿದ್ರು. ಸೊ ಇದ್ರಲ್ಲೇ ಅಡ್ಜಸ್ಟ್ ಮಾಡಕ್ಕೆ ಅಡ್ಜಸ್ಟ್ ಮಾಡಿ ಈ ಸಿಂಪಲ್ ಆಗಿ ಸಖತ್ತಾಗಿ ಮಾಡಿದೀವಿ ಈ ಸತಿ. ಸೊ ಹೇಗ್ ಬಂದಿತ್ತು ಅಂತ ಹೇಳಿ ಲಕ್ಷ್ಮಿ ಡೆಕೋರೇಷನ್ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಈ ವಿಡಿಯೋ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಆಯ್ತಾ. ಫೈನಲಿ ನೋಡಬಹುದು ಹೇಗ್ ಕಾಣಿಸ್ತಾ ಇದೆ ಅಂತ ಹೇಳಿ ಫೈನಲಿ ನೋಡ್ಬೋದು ನೀವು. ಈ ಸಾರಿ ಶಾಂತ ಮತ್ತೆ ಪೂಜಾ ಅವರು ಮಿಸ್ಸಿಂಗ್ ಆಗಿದ್ರು. ಸೊ ಫೈನಲಿ ನೋಡ್ಬೋದು, ಇದು ನಮ್ಮ ಲಕ್ಷ್ಮೀ ಪೂಜೆ ಆಗಿತ್ತು ಸ್ನೇಹಿತರೆ. ಅದಾದ್ಮೇಲೆ ನಾವು ಹೊರಟಿದ್ದು ಕೆಮ್ಮಣ್ಣ ಸುಣ್ಣವನ್ನ ಬೆಳಿಲಿಕ್ಕೆ. ಪುಷ್ಪಕ್ಕ ಮಾವ ಹರ್ಷಿತು ಪೂಜೆ ಮುಗಿದ ತಕ್ಷಣ ಹೊರಟ್ಬಿಟ್ರು. ಹತ್ತು ನಿಮಿಷ ಇದ್ದು ಅವರು ಕೂಡ ಹೋಗ್ಲಿಕ್ಕಿತ್ತು, ಕೆಲಸ ಇತ್ತು ಅಂತೇಳಿ ಅವರು ನಾಳೆ ಮಾಡ್ತಾರೆ ಅಂದ್ರೆ ಬುಧವಾರ ಮಾಡ್ತಾರೆ ಅಂತ ಹೇಳಿ. ಸೊ ಇದು ನೋಡ್ಬೋದು, ಅಮ್ಮ ಎಲ್ಲ ಕಡೆ ನಾವು ಕೆಮ್ಮಣ್ಣ ಸುಣ್ಣವನ್ನ ಬರೀತಾ ಇದೀವಿ. ಎಲ್ಲ ಗಳಿಗಾಗಿರ್ಬೋದು, ಅಕ್ಕೆ ಮನೆಗೆ ಪ್ರತಿಯೊಂದು ಸೈಡ್ ಆಗಿರ್ಬೋದು. ಅದಾದ ತಕ್ಷಣನೇ ನೈಟ್ ಪೂಜಾ ಪಟಾಕಿ ತಂದು ನೋಡ್ಬೋದು. ನಾವಿಷ್ಟು ಪಟಾಕಿನ ತಂದ್ವಿ. ಅಪ್ಪಾಜಿ ಎಲ್ಲವನ್ನ ತೆಗೆದು ತೆಗೆದು ನೋಡ್ತಾ ಇತ್ತು.
ಚಕ್ರ, ಬಾಂಬು. ಹ್ಮ್.
ಹ್ಮ್ ಇಲ್ಲಿ.
ಸೊ ಅಪ್ಪಾಜಿ ಕೂಡ ಎಲ್ಲ ಪಟಾಕಿಗಳನ್ನ ನೋಡ್ತಾ ಇತ್ತು, ಎಷ್ಟೆಷ್ಟು ತಂದಳೆ, ಏನೋ ಎಷ್ಟು ಕೊಟ್ಲು ಅಂತೇಳಿ. ಸೊ ಫೈನಲಿ ನೈಟ್ ಆಗಿತ್ತು, ಲಕ್ಷ್ಮೀ ಪೂಜೆ ಆಯಿತು, ಎಲ್ಲ ಕೆಲಸ ಕಾರ್ಯಗಳು ಆದಮೇಲೆ ಫೈನಲಿ ಸೆಲೆಬ್ರೇಷನ್ಗೆ ಅಂತ ಹೇಳಿ ಪಟಾಕಿ ತಂದ್ವಿ. ಇದಿಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ ಲಕ್ಷ್ಮೀ ಪೂಜೆ. ಬನ್ನಿ ಪಟಾಕಿನ ಹಚ್ಚೋಣ.
ಇದೇನೋ ಹಿಂಗೈತಿ ವಿಚಿತ್ರವಾಗಿ ಕೆಂಪ್ ಕೆಂಪಗೆ.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಡೇ ಒನ್ Deepavali ಯ ಸೆಲೆಬ್ರೇಷನ್. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.
ಅದೇನ್ ಮ್ಯಾಕ್ ಹೊಕ್ಕತ್ತೋ ಏನ? ಸ.